Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಖುಷಿ ಖುಷಿಯಾಗಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಂದು ಕೂಡ ಬೆಳಗಿನ ಕೆಲಸ ಎಲ್ಲ ಕೂಡ ಎಲ್ಲ ಮುಗೀತು. ಹಾಗೆ ನಾನು ಇವತ್ತು ಒಂದು ಆರೋಗ್ಯಕರವಾದ ತಿಂಡಿನ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸ್ಗೆ ಹಾಗೂ ಮತ್ತು ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಏನಪ್ಪ ಅಂತಂದರೆ ದಿಢೀರಂತ ಏನು ತಿಂಡಿ ಮಾಡೋದು ಬಾಕ್ಸಿಗೆ ಅಂತ ಅಂದ್ಕೊಂಡಿರ್ತೀವಿ. ನಾನಿವತ್ತು ದಿಢೀರಂತ ಆರೋಗ್ಯಕರವಾದ ಒಂದು ದೋಸೆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ದಿಢೀರಂತ ಆರೋಗ್ಯಕರವಾದ ದೋಸೆ ಯಾವ ಥರ ಮಾಡೋದು ಅಂಥೇಳಿ ನೋಡೋಣ. ನೋಡಿರಿ, ನಾನು ಹಿಂದಿನ ದಿನ ಬ್ರೆಡ್ ದೋಸೆ ಮಾಡಿದ್ದೆ. ಸ್ವಲ್ಪನೇ ಹಿಟ್ಟು ಉಳಿದಿತ್ತು. ಸ್ವಲ್ಪ ಹಿಟ್ಟು ಚೆನ್ನಾಗಿತ್ತಲ್ವ ಹಿಂದಿನ ದಿನ ಮಾಡಿದ್ದು, ಚೆಲ್ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈ ಕಡೆ ಚೆಲ್ಲಕ್ಕೂ ಮನಸ್ಸು ಬರಲ್ಲ, ಚೆನ್ನಾಗಿತ್ತು. ಎಲ್ರಿಗೂ ಕೂಡ ಆಗೋದಿಲ್ಲ ದೋಸೆ ಹಿಟ್ಟದು, ಹಾಗಿತ್ತಲ್ವ. ಇವಾಗ ನೋಡಿ, ಅದಕ್ಕೆ ನಾನು ಇದೇ ಸ್ವಲ್ಪ ದೋಸೆ ಹಿಟ್ಟಿಗೆ ಮತ್ತೆ ಒಂದು ಬೌಲು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಒಂದು ಬೌಲ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬೌಲ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿರಿ, ಹಾಗೆ ಗೋಧಿ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಹಾಗೆ ಸಣ್ಣ ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ. ತುಂಬ ಟೇಸ್ಟ್ ಆಗ್ತವೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಈ ಎಲ್ಲ ಥರದ ಹಿಟ್ಟು ಹಾಕಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೆ ಕೂಡ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಹಿಟ್ಟು ತುಂಬ ಒಳ್ಳೆಯದಲ್ವ. ರಾಗಿ ಹಿಟ್ಟು ಮುದ್ದೆ ಮಾಡಿಕೊಟ್ರೆ ಮಕ್ಕಳು ತಿನ್ನೋಕೆ ಇಷ್ಟಪಡಲ್ಲ. ಹಾಗಾಗಿ ಈ ಥರ ರಾಗಿ ಹಿಟ್ಟನ್ನು ಹಾಕಿ ಮಿಕ್ಕಿರೋ ದೋಸೆ ಹಿಟ್ಟಿಗೆ ಮತ್ತು ದಿಢೀರಂತ ಇವೆಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ದಿಢೀರಂತ ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ನೋಡಿರಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ದೋಸೆ ಹಿಟ್ಟು ಸ್ವಲ್ಪ ಉಳಿದಿತ್ತು, ಇದಕ್ಕೆ ಇವಾಗ ನಾನು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಒಂದು ಬೌಲಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ರಾಗಿ ಹಿಟ್ಟು ಮಕ್ಕಳು ಮುದ್ದೆ ಮಾಡಿಕೊಟ್ಟು ಕೊಟ್ಟರೆ ಇಷ್ಟಪಟ್ಟು ತಿನ್ನಲ್ಲ, ಈ ಥರ ದೋಸೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಟಿಫನ್ ಬಾಕ್ಸ್ ಕೂಡ ತುಂಬ ಚೆನ್ನಾಗತ್ತೆ. ಹಾಗೆ ನೋಡಿ, ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೆ, ಒಂದು ಬೌಲ್ನಷ್ಟು ಗೋಧಿ ಹಿಟ್ಟು ಕೂಡ ಹಾಕ್ಕೊಂಡೆ ನಾನು. ಇವಾಗ ನೋಡಿ, ಒಂದು ಕಾಲು ಕಪ್ನಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಯಾಕಪ್ಪ ಹಾಕ್ಕೋಬೇಕಂತಂದರೆ ದೋಸೆ ಚೆನ್ನಾಗಿ ಏಳ್ತವೆ, ಅಂಟ್ಕೊಳ್ಳಲ್ಲ ಹಂಚಿಗೆ. ಕಡಲೆ ಹಿಟ್ಟು ಹಾಕೋದ್ರಿಂದ ದೋಸೆ ಅಂಟ್ಕೊಳ್ಳೋದಿಲ್ಲ, ಚಕ ಚಕ ಅಂತ ಎದ್ದು ಬರ್ತಾವೆ ದೋಸೆ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ಕೊಂಡೆ ನೋಡಿ. ಇವಾಗ ನೀರು ಹಾಕಿ ಎಷ್ಟು ಬೇಕಷ್ಟು ನಾವು ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ಕಲಸ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ನೋಡಿರಿ. ಒಂದು ಎರಡು ಎರಡು ಗ್ಲಾಸಷ್ಟು ನೀರು ಹಾಕ್ಕೊತೇನೆ ನಾನು, ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೋಡಿ ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಸೊಪ್ಪುಗಳು ಹಾಕಿ ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ಕೋಬೋದು, ಆಮೇಲೆ ಸೌತೆಕಾಯಿ ಕೂಡ ತುರಿದು ಹಾಕ್ಕೋಬೋದು, ತುಂಬ ಟೇಸ್ಟ್ ಆಗತ್ತೆ. ನಾನಿವತ್ತು ಸಣ್ಣಕ್ಕೆ ಈರುಳ್ಳಿ ಅಷ್ಟು ಹಾಕಿ ದೋಸೆನ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಭಾಳ ಗಟ್ಟಿ ಅಲ್ಲ, ಈ ಥರ ನಾವು ನೀರು ದೋಸೆಗೆ ಮಾಡಿರ್ತೇವಲ್ಲ ಆ ಥರ ಸ್ವಲ್ಪ ಭಾಳ ತೆಳ್ಳಗಲ್ಲ ಆ ಥರ ನೋಡಿರಿ. ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಕಲಸ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ. ಹಾಗೆ ದಿಢೀರಂತ ಲಂಚ್ ಬಾಕ್ಸಿಗೆ ಮಾಡ್ಬೋದು, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೋಡಿ ಇವಾಗ ಹಿಟ್ಟು ಕಲಸಿಂದ ನಾನು ಸ್ವಲ್ಪ ಸೋಡಾ ಹಾಕ್ಕೋತಾ ಇದ್ದೀನಿ. ಹಿಟ್ಟು ಎಲ್ಲ ಕಲಸಾಗಿಂದ ಸೋಡಾ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಸೋಡಾ ಹಾಕಿ ಮತ್ತೆ ನೀಟಾಗಿ ಹಿಟ್ಟನ್ನು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಈ ದೋಸೆ. ಹಾಗೆ ಗ್ಯಾಸ್ಟ್ರಿಕ್ ಕೂಡ ಆಗೋದಿಲ್ಲ ಈ ದೋಸೆ ತಿಂದರೆ. ದಿಢೀರಂತ ಮಾಡಿಕೊಂಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು. ನೋಡಿ ಇವಾಗ ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೇನೆ ದೋಸೆ ಹಿಟ್ಟಿಗೆ. ನಾನು ಇವತ್ತು ಬರೀ ಈರುಳ್ಳಿ ಅಷ್ಟೇ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಸೌತೆಕಾಯಿ ತುರಿದು ಹಾಕ್ಕೋಬೋದು, ಕಾಯಿ ತುರಿದು ಹಾಕಿ ಹಸಿಕಾಯಿ ತುರಿದು ಕೂಡ ಹಾಕ್ಕೋಬೋದು, ಕೊತ್ತಂಬರಿ ಸಬ್ಬೆ ಸೊಪ್ಪು ಕೂಡ ಹಾಕ್ಕೋಬೋದು. ನೋಡಿ ಅದಕ್ಕೆ ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಹೊತ್ತು ನಾನು ಮುಚ್ಚಿ ಇಡ್ತೇನೆ. ಮುಚ್ಚಿಟ್ಟು ನಾನು ಈರುಳ್ಳಿ ಪಲ್ಯ ಚಟ್ನಿ ಮಾಡ್ತಾಯಿದ್ದೇನೆ. ಕಾಂಬಿನೇಷನ್ ದೋಸೆ ಜೊತೆಗೆ ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೀನಿ, ಹಾಗೆ ಟೊಮೆಟೊಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಈ ಥರ ರೆಡಿ ಮಾಡಿ ಮುಚ್ಚಿಟ್ಟು ನಾನು ಎಲ್ಲನೂ ಮಾಡಿಕೊಂಡೆ, ಪಲ್ಯ ಚಟ್ನಿ ಮಾಡಿಕೊಂಡೆ. ಇವಾಗ ನೋಡಿ ದೋಸೆ ಹಾಕ್ತಾಯಿದ್ದೀನಿ, ಹಂಚು ಕಾದಿದೆ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಈ ದೋಸೆ. ರಾಗಿ ಹಿಟ್ಟು ಮಕ್ಕಳು ಮುದ್ದೆ ಮಾಡಿಕೊಟ್ರೆ ತಿನ್ನೋಕೆ ಇಷ್ಟಪಡಲ್ಲ. ಈ ರೀತಿ ದೋಸೆ ಮಾಡಿ ನಾವು ಲಂಚ್ ಬಾಕ್ಸಿಗೆ ಕಟ್ಟೋದ್ರಿಂದ ಮಕ್ಕಳಿಗೆ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ವ. ನೋಡಿ ಇವಾಗ ನಾನು ನೀಟಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ದೋಸೆನ ಹಾಕ್ತಾಯಿದ್ದೀನಿ. ನೋಡಿ ಹಂಚು ಕೂಡ ಕಾದಿದೆ. ಕೆಳಗಡೆ ಎಣ್ಣೆ ಹಚ್ಕೊಂಡೆ ನಾನು ಇದಕ್ಕೆ ದೋಸೆಗೆ. ನೋಡಿರಿ ಈ ಥರ ಹಾಕ್ಕೋಬೇಕು ದೋಸೆ. ಇದನ್ನು ಒಂದೇ ಥರ ಹಾಕಿ ಮಸಾಲೆ ದೋಸೆ ಥರ ಕೈಯಾಡೋಕ್ಕಾಗ ಕೈಯಾಡಬಾರ್ದು. ಈ ಥರ ತೆಳ್ಳಗೆ ಮಾಡ್ಕೊಂಡಿರ್ತಾವಲ್ವ ಸ್ವಲ್ಪ ಹಿಟ್ಟು, ಈ ಥರ ಸ್ಪೂನಿಂದನೇ ಈ ಥರ ಹರಡ್ಕೊಂಬಿಡ್ಬೇಕು. ಈ ಥರ ಸ್ವಲ್ಪ ತೆಳ್ಳಗನೆ ಹಿಟ್ಟು ಮಾಡಿಕೊಂಡು ಸ್ಪೂನಿಂದ ಎಲ್ಲ ಕಡೆ ಹರಡ್ಕೊಂಡು ದೋಸೆನ ಹಾಕಬೇಕು. ಕೈ ಆಡೋಕ್ಕೆ ಹೋಗಬೇಡಿ. ಮಸಾಲೆ ದೋಸೆ ಮಸಾಲೆ ದೋಸೆನ ಕೈ ಆಡ್ತೇವೆ ನಾವು, ಸ್ವಲ್ಪ ಗಟ್ಟಿ ಇರುತ್ತೆ. ಈ ದೋಸೆನ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿರ್ತೀವಿ. ಈ ಥರ ನೀರು ದೋಸೆ ಹೊಯ್ತೇವಲ್ಲ ಆ ಥರ ಹೊಯ್ದುಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದೆ. ಹೌದಾ, ಸ್ವಲ್ಪನೂ ಹಂಚಿಗೆ ಅಂಟ್ಕೊಂಡಿಲ್ಲ, ಆ ಥರ ದೋಸೆ ಎದ್ದಿದೆ ನೋಡಿರಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿರಿ. ಮಕ್ಕಳಿಗೆ ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಮಗೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಡಯಟ್ ಮಾಡೋರಿಗೆ ಕೂಡ ಇದು ಆರೋಗ್ಯಕ್ಕೆ ಎಲ್ಲ ಥರದ ಕಾಳಿನ ಎಲ್ಲ ಥರದ ಹಿಟ್ಟಿನ ದೋಸೆ ಅಲ್ವಾ, ತುಂಬ ಒಳ್ಳೆಯದು ಡಯಟ್ ರೆಸಿಪಿ. ತುಪ್ಪ ಅದು ಹಾಕ್ಕೊಂಡು ಮಾಡ್ಕೋಬೋದು, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಕು. ಡಯಟ್ ಮಾಡೋರಿಗೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ದೋಸೆ. ಎಲ್ಲ ಥರದ ಹಿಟ್ಟು ಹಾಕಿ ನಾವು ಮಾಡಿರ್ತೇವಲ್ವ, ಈ ಥರ ನಾವು ಮಾಡಿಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಗುಳಿ ಗುಳಿ ಬಂದಿದೆ ದೋಸೆ, ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದೆ. ಸ್ವಲ್ಪ ಕೂಡ ಅಂಟ್ಕೋತಾ ಇಲ್ಲ ನೋಡಿರಿ ದೋಸೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ನೋಡಿ. ನೀವು ಕೂಡ ಈ ಥರ ದೋಸೆನ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಮಾಡಿ ನಾನು ಯಾವಾಗಾದರೂ ದೋಸೆ ಹಿಟ್ಟು ಪಡ್ಡಿನ ಹಿಟ್ಟು ಉಳಿದಾಗ ಈ ಥರ ನಾನು ನೆಕ್ಸ್ಟ್ ಡೇ ಈ ಥರ ದಿಢೀರಂತ ದೋಸೆ ಮಾಡಿರ್ತೀನಿ. ನೀವು ಕೂಡ ದೋಸೆ ಹಿಟ್ಟು ಪಡ್ಡಿನ ಹಿಟ್ಟು ಏನಾದರೂ ಮಿಕ್ಕಿದ್ರೆ ವೇಸ್ಟ್ ಮಾಡಬೇಡಿ, ಈ ಥರ ಹಿಟ್ಟನ್ನು ಕಲಸಿ ಆರೋಗ್ಯಕರವಾದ ದೋಸೆನ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಆಗಿದಾವೆ ದೋಸೆ ನೋಡಿ. ಈ ಥರ ದೋಸೆ ರೆಡಿಯಾಗಿದೆ. ರಾಗಿ ಹಿಟ್ಟು ಎಲ್ಲ ಹಾಕಿದ್ದೀವಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದ್ರ ಜೊತೆಗೆ ನಾನು ಈರುಳ್ಳಿ ಪಲ್ಯ ಮತ್ತು ಟೊಮೆಟೊ ಚಟ್ನಿ ಮಾಡಿದ್ದೆ. ಮಸ್ತ್ ಕಾಂಬಿನೇಷನ್. ಕೆಂಪು ಚಟ್ನಿ ಕೂಡ ಮಾಡ್ಕೋಬೋದು, ತುಂಬ ಟೇಸ್ಟ್ ಆಗುತ್ತೆ ನೋಡಿರಿ. ಈ ಥರ ಆರೋಗ್ಯಕರವಾದ ರುಚಿಯಾದ ದೋಸೆ ರೆಡಿಯಾಗಿದ್ದಾವೆ ನೋಡಿ. ನೀವು ಕೂಡ ಈ ಥರ ಆರೋಗ್ಯಕರವಾದ ದಿಢೀರಂತ ದೋಸೆನ ಮಾಡಿ ನೋಡಿ. ಈ ಥರ ನೀವು ಕೂಡ ಪಡ್ಡಿನಿಟ್ಟು ದೋಸೆ ಹಿಟ್ಟು ಸ್ವಲ್ಪ ಮಿಕ್ಕಿದರೆ ನೆಕ್ಸ್ಟ್ ಡೇ ಏನು ಮಾಡ್ಬೇಕಪ್ಪ, ವೇಸ್ಟ್ ಮಾಡಬಾರ್ದಲ್ಲ, ಚೆಲ್ ಚೆಲ್ಲೋ ಬದಲು ಈ ಥರ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟನ್ನು ಕಲಸಿ ಈ ಥರ ದೋಸೆ ದಿಢೀರಂತ ದೋಸೆನ ಮಾಡಿ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಟೇಸ್ಟ್ ಆಗುತ್ತೆ. ಹಾಗೆ ನೋಡಿ ತುಪ್ಪ ಹಾಕಿ ಕೂಡ ನಾವು ಮಾಡ್ಕೊಬೋದು ದೋಸೆನ. ನೋಡಿ ಮಕ್ಕಳಿಗೆ ತುಪ್ಪ ಹಾಕಿ ಕೂಡ ದೋಸೆನ ಮಾಡ್ಕೊಡ್ಬೋದು, ತುಂಬ ಟೇಸ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ದೋಸೆ ಆಗಿದ್ದಾವೆ. ಹಾಗೆ ಈ ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you. Thank you friends, bye.